ಈ ಒಂದು ವಿಚಾರವನ್ನ ರಾಜ್ಯದ ಜನತೆಗೆ ತಿಳಿಸಬೇಕು ಅಂತ ಇದು ಬಿಡುಗಡೆ ಆಗಿದೆ. ಈ ಪ್ಲಕಾರ್ಡ್ನಲ್ಲಿ ವಿಶೇಷವಾಗಿ ಈ ಒಂದು ಕ್ರಾಂತಿವೀರ ಬ್ರಿಗೇಡನ ಉದ್ಘಾಟನಾ ಸಮಾರಂಭದಲ್ಲಿ ಪೂಜ್ಯ ಅದೃಶ್ಯ ಕಾಡೇಶ್ವರ ಸ್ವಾಮೀಜಿಯವರು, ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಕನ್ನೇರಿ ಮಠ ಇವರು ಕೂಡ ಇದರಲ್ಲಿ ಉಪಸ್ಥಿತರಿರ್ತಾರೆ, ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದೇ ರೀತಿ ಕಾಗಿನೆಲೆ ಮಹಾಸಂಸ್ಥಾನದ ಕನಕ ಗುರುಪೀಠದ ತಿಂತಣಿ ಶಾಖಾ ಮಠದ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಕೂಡ ಅದರಲ್ಲಿ ಉಪಯೋ ಉಪಸ್ಥಿತರು ಇರ್ತಾರೆ. ಇದು ಕರ್ನಾಟಕ ರಾಜ್ಯದಾದ್ಯಂತ ಇದನ್ನು ಮಾಡಬೇಕು ಅನ್ನೋದು ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಮೊದಲನೇ ಬಾರಿ ಇದನ್ನ ವ್ಯವಸ್ಥೆ ಮಾಡ್ತಿದ್ದೀವಿ. ಕ್ರಾಂತಿವೀರ ಬ್ರಿಗೇಡಿನ ಮೊದಲನೇ ಉದ್ಘಾಟನೆ ಮಾನ್ಯ ಜಗಜ್ಯೋತಿ ಬಸವೇಶ್ವರರ ಜನ್ಮಸ್ಥಳ ಬಸವನ ಬಾಗೇವಾಡಿನಲ್ಲಿ ಇದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಫೆಬ್ರವರಿ ನಾಲ್ಕನೇ ತಾರೀಕು ಇದು ಉದ್ಘಾಟನೆ ಆಗುತ್ತೆ. ಅವತ್ತು ಇಡೀ ಈ ಭಾಗದ ಒಂದು ಸಾವಿರದ ಎಂಟು ಪೂಜ್ಯ ಸಾಧು ಸಂತರು, ಪಟ್ಟದ ಪೂಜಾರಿಗಳು ಅವರ ಪಾದ ಪೂಜೆಯಿಂದ ಈ ಒಂದು ಬ್ರಿಗೇಡ್ ಅವತ್ತು ಉದ್ಘಾಟನೆ ಆಗ್ತಾ ಇದೆ. ಸುಮಾರು ಒಂದು ಸಾವಿರದ ಎಂಟು ಹೆಣ್ಮಕ್ಕಳು ಕೂಡ ಆ ಒಂದು ಕುಂಭ ಪೂರ್ಣ ಕುಂಭದಿಂದ ಈ ಸ್ವಾಮಿಗಳೆಲ್ಲ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಇಡೀ ಈ ಭಾಗದ ಕನಿಷ್ಠ ಒಂದು ಲಕ್ಷಕ್ಕೂ ಹೆಚ್ಚಿಗೆ ಭಕ್ತರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಕೇವಲ Bijapur ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಪ್ರಮುಖ ಕಾರ್ಯಕರ್ತರು ಒಂದು ವಿಶೇಷ ಸಭೆ ಇವತ್ತಾಗಿದೆ. ಇದು ಬರುವಂಥ ದಿನಗಳಲ್ಲಿ ನಾವು ಹನ್ನೆರಡನೇ ತಾರೀಕಿಂದ ಎರಡನೇ ಫೆಬ್ರವರಿ ನಾಲ್ಕರ ತನಕನೂ ಕೂಡ ಈ ಒಂದು ಐದಾರು ಜಿಲ್ಲೆಗಳಲ್ಲಿ ಎಲ್ಲ ಸಾಧು ಸಂತರು, ಎಲ್ಲ ಪ್ರಮುಖರು ಕೂಡ ಪ್ರತಿ ತಾಲೂಕುಗಳಿಗೂ ಹೋಗ್ತೇವೆ. ಅಲ್ಲಿಯ ಕಾರ್ಯಕರ್ತರನ್ನು ಭೇಟಿ ಮಾಡ್ತೇವೆ, ಅಲ್ಲಿ ನಾಗರಿಕರನ್ನು ಭೇಟಿ ಮಾಡ್ತೇವೆ. ಅದೇ ರೀತಿ ಸಾಧು ಸಂತರನ್ನ, ಪಟ್ಟದ ಪೂಜಾರನ್ನ ಭೇಟಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕರೀತಾ ಇದ್ದೇವೆ. ಒಟ್ಟಾರೆ ಈ ಕಾರ್ಯಕ್ರಮ ಉದ್ದೇಶ ಒಂದು, ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಸಣ್ಣ ಸಣ್ಣ ಮಠಗಳಿದೆ, ಸಣ್ಣ ಸಣ್ಣ ಮಠಗಳು, ಎಲ್ಲ ಸಮಾಜದ ಮಠಗಳು ಇದೆ, ಪಟ್ಟದ ಪೂಜಾರರುಗಳು ಇದ್ದಾರೆ, ಎಲ್ಲ ಬಡವರು, ಹೆಚ್ಚು ಕಡಿಮೆ ಅವರು ಗುಡಿಸಲಲ್ಲೇ ವಾಸ ಮಾಡ್ತಾ ಇದ್ದಾರೆ. ಆ ಮಠಗಳಿರೋದು, ಪೂಜಾರಿಗಳು ಇರೋದನ್ನು ಗುಡಿಸಲಲ್ಲಿ. ಈ ಒಂದು ಪೂಜಾರಿಗಳಿಗೆ ಸಾಧು ಸಂತರ ಒಂದು, ಅವರು ಇಡೀ ಸಮಾಜದ ದಲಿತರು, ಹಿಂದುಳಿದವರು, ಇಡೀ ಹಿಂದುಳಿದ ಎಲ್ಲ ಇಡೀ ಹಿಂದೂ ಸಮಾಜದ ಸಕಲ ಸಮಾಜದ ಮಠಾಧೀಶರುಗಳು, ಸಾಧು ಸಂತರು ಕೂಡ ಅದರಲ್ಲಿ ಇರ್ತಾರೆ. ಹಾಗಾಗಿ ಅವರ ಅಭಿವೃದ್ಧಿ ಆಗಬೇಕು, ಆ ಮಠಗಳ ಅಭಿವೃದ್ಧಿ ಆಗಬೇಕು. ಯಾಕಂದ್ರೆ ಅವರು ತ್ಯಾಗ ಮಾಡಿದ್ದಾರೆ ಈ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ, ಧರ್ಮವನ್ನು ಜಾಗೃತಿ ಮಾಡೋದಕ್ಕೆ ಅವರು ಇಡೀ ಜೀವನವನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಈ ಎಲ್ಲ ಸಾಧು ಸಂತರ ಮಠಗಳು ಮತ್ತು ಪಟ್ಟದ ದೇವರ ಮಠಗಳನ್ನು ಅಭಿವೃದ್ಧಿ ಪಡಿಸಬೇಕು, ಇದು ಮೊದಲನೇ ಉದ್ದೇಶ ನಮ್ಮದು. ಯಾಕಂದ್ರೆ ಅವರು ಸಮಾಜದ ಜಾಗೃತಿಗೆ ಅವರು ಇಡೀ ಜೀವನವನ್ನೇ ಕೊಟ್ಟಿರ್ಬೇಕಾದ್ರೆ ಅವರ ಮಠ ಮಂದಿರಗಳಿಗೆ ಸರಿಯಾದ ಸ್ಥಾನಮಾನ ಇಲ್ಲ ಅಂತಂದ್ರೆ, ಅವರಿಗೆ ಗೌರವ ಇಲ್ಲ ಅಂದ್ರೆ ಸರಿ ಹೋಗ್ಲಿಕ್ಕಿಲ್ಲ. ಅದಕ್ಕೆ ಗೌರವ ಕೊಡಬೇಕು ಅನ್ನೋಂಥ ದಿಕ್ಕಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಹಿಂದೆ ನಮ್ಮ ಸರ್ಕಾರ ಇರೋಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮತಗಳು ಹಿಂದುಳಿದ ಮತ್ತು ದಲಿತ ಸಮಾಜಗಳಿಗೆ ಮತ್ತು ಬೇರೆ ಬೇರೆ ಸಕಲ ಸಮಾಜಕ್ಕೂ ಕೂಡ ಮೊದಲನೇ ಬಾರಿ ಮಾನ್ಯ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ನೂರ ಒಂಬತ್ತು ಕೋಟಿ ರೂಪಾಯಿ ಒಂದು ಮೊದಲನೇ ಬಾರಿ ಕೊಟ್ಟಿತ್ತು. ಎರಡನೇ ಬಾರಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನೂರ ಇಪ್ಪತ್ತೊಂಬತ್ತು ಕೋಟಿ ಕೊಟ್ಟಿದೆ. ಈಗ ಬರೋಂಥ ದಿನದಲ್ಲಿ ಸರ್ಕಾರದ್ದಿರ್ಬೋದು, ಸಮಾಜದ್ದಿರ್ಬೋದು, ಹಣವನ್ನು ಜೋಡಿಸಿ ಈ ಒಂದು ಮಠ ಮಂದಿರಗಳನ್ನು ಅಭಿವೃದ್ಧಿ ಮಾಡಬೇಕು. ಇದು ನಮ್ಮ ಒಂದು ಮೊದಲನೇ ಉದ್ದೇಶ. ಎರಡನೇದು, ಈ ರೀತಿ ಈ ಸಾಧು ಸಂತರಿರ್ಬೋದು, ಪಟ್ಟದ ದೇವರು ಏನು ಪೂಜಾರರಿರ್ಬೋದು, ಅವರ ಮಕ್ಕಳಿಗೆ ಪೂಜೆ ಮಾಡೋರಿಗೆ, ಅವರಷ್ಟೇ ಅಲ್ಲ, ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿ ಮಾಡ್ತಾ ಆ ದೇವಸ್ಥಾನದಲ್ಲಿ ಪೂಜೆ ಮಾಡೋರ್ಗೂ ಕೂಡ ಸರಿಯಾದ ತರಬೇತಿ ಇಲ್ಲ. ನಾನೊಂದು ಹೇಳ್ತೇನೆ, ಅನೇಕ ಕಡೆ ಆ ಪೂಜೆ ಮಾಡೋಂಥವ್ರಿಗೆ ತಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅನ್ನೋಂಥ ಕಲ್ಪನೆಯನ್ನು ಬಹಳ ಜನ ಪೂಜಾರಿಗಿಲ್ಲ. ಪೂಜೆ ಮಾಡ್ತಾ ಇರೋರಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಿಲ್ಲ, ಒಂದು ಶ್ಲೋಕವೂ ಗೊತ್ತಿಲ್ಲ. ಆದ್ರೆ ಭಕ್ತಿನಲ್ಲಿ ಅವ್ರು ಯಾರಿಗೂ ಕಮ್ಮಿ ಇಲ್ಲ. ಹಾಗಾಗಿ ಅವರಿಗೆ ತರಬೇತಿ ಕೊಡಬೇಕು, ಪೂಜೆ ಮಾಡೋಂಥ ವ್ಯವಸ್ಥೆ ಹೇಗಿರಬೇಕು ಅಂತ ತರಗೆ ತರಬೇತಿ ಕೊಡಬೇಕು ಅನ್ನೋಂಥ ಒಂದು ವ್ಯವಸ್ಥೆಯನ್ನು ಕೂಡ ಈ ಬ್ರಿಗೇಡ್ ಮುಖಾಂತರ ನಾವು ಮಾಡೋರಿದ್ದೇವೆ. ಮೂರನೇದು, ಇವ್ರ ಮಕ್ಕಳಿಗೆ, ಬರೀ ಪೂಜಾರಿಗೆ ದೇವಸ್ಥಾನದ ಮಕ್ಕಳಿಗೆ ಅಷ್ಟೇ ಅಲ್ಲ, ಸಾಧು ಸಂತರ ಮಕ್ಕಳಿಗೆ ಅಲ್ಲ, ಒಟ್ಟಾರೆ ಹಿಂದುಳಿದ ದಲಿತ ಸಕಲ ಸಮಾಜದಲ್ಲಿರಂಥ ಬಡವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಶಿಕ್ಷಣವನ್ನು ಕೊಡೋ ದಿಕ್ಕಿನಲ್ಲಿ ಯೋಚನೆ ಮಾಡಿದ್ದೀವಿ. ವಿಶೇಷವಾಗಿ ಈ ಮೂರು ಉದ್ದೇಶ ನಮ್ದಿದೆ ಈ ದಿಕ್ಕಿನಲ್ಲಿ. ಮತ್ತೆ ಇಡೀ ಹಿಂದೂ ಸಮಾಜದ ಸಕಲ ಹಿಂದೂ ಸಮಾಜದಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಅಲ್ಲಿ ಬ್ರಿಗೇಡ್ ಇರುತ್ತೆ. ಈ ದಿಕ್ ದಿಕ್ಕಿನಲ್ಲೂ ಕೂಡ ಯೋಚನೆ ಮಾಡಿಕೊಂಡು ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೂ ಪ್ರಯತ್ನ ನಡೆಸ್ತೇವೆ. ಇದು ಮೊದಲನೇ ಕಾರ್ಯಕ್ರಮ. ಇದು ಇದು ಮೊದಲನೇ ಕಾರ್ಯಕ್ರಮಕ್ಕೆ ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತದೆ. ಬರೀ Bijapur ಜಿಲ್ಲೆಯದು ಬಹಳ ಜನ ಸುದ್ದಿನೂ ಕೊಟ್ಟಿರಲಿಲ್ಲ, ಇವತ್ತು ಸೇರ್ಕೊಂಡಿದ್ದಾರೆ. ನಾಳೆ ದಿನ ಬಾಗಲಕೋಟೆಯಲ್ಲಿ ಇದೇ ರೀತಿ ಸಭೆ ನಡೆಯುತ್ತೆ. ಈ ರೀತಿ ಬೇರೆ ಬೇರೆ ಕಡೆ ಹದ್ ನಾವು ಹನ್ನೆರಡನೇ ತಾರೀಕಿನಿಂದ ಎಲ್ಲ ತಾಲೂಕುಗಳು ನಮ್ಮೆಲ್ಲ ಪ್ರಮುಖರು ಓಡಾಟ ನಾವು ಮಾಡೋರಿದ್ದೀವಿ, ಪ್ರವಾಸ ಮಾಡೋರಿದ್ದೀವಿ.